Shirur ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರು ದಿನ ಕಳೆದರೂ ಕೂಡ ಇನ್ನೂ ಸಿಗದ ಮೂವರ ಮೃತದೇಹ. ಸೊ ಶಿರೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರು ದಿನ ಆಗಿದೆ, ಆದರೆ ಇನ್ನೂ ಕೂಡ ಮೂವರ ಮೃತದೇಹ ಪತ್ತೆ ಆಗಿಲ್ಲ. ಮೃತದೇಹ ಪತ್ತೆ ಹಚ್ಚದ ಜಿಲ್ಲಾಡಳಿತದ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಜಿಲ್ಲಾಡಳಿತದ ವೈಫಲ್ಯ ಅಂತ ನೊಂದವರು ಆರೋಪ ಮಾಡ್ತಿದ್ದಾರೆ. ಇಷ್ಟು ದಿನ ಬೇಕಾ ಹುಡುಕಾಡೋಕೆ? ಕಳೆದ ಐದು ದಿನಗಳಿಂದ ನಡೀತಲೇ ಇದೆ ಕಾರ್ಯಾಚರಣೆ. ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಾಗಿರೋದರ ಜೊತೆಗೆ ಮಣ್ಣು ಮಿಶ್ರಿತ ನೀರಿನಿಂದಾಗಿ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ. ಸೊ ಆರು ದಿನ ಕಳೆದರೂ ಕೂಡ ನೋಡಿ ಅಲ್ಲಿ ಸ್ಥಳೀಯರು ಸ್ವಲ್ಪ ವಾಗ್ವಾದ ನಡೆಸ್ತಾ ಇದ್ದಾರೆ.
ಈ ಟೈಪ್ ಎಕ್ಸ್ಪರ್ಟೈಸ್ನಲ್ಲಿ ಅವರಿಗೆ ನಮ್ಮ ಯಾರಿದ್ದಾರೆ ಎಕ್ಸ್ಪರ್ಟ್ ತೋರ್ಸಪ್ಪ.
ಅವರು ಈಗ ಸರ್ಚಿಂಗ್ ಮಾಡ್ತಾ ಇದ್ದಾರೆ.
ಎಕ್ಸ್ಪರ್ಟ್ ಹಾಂ, ಅವರಿಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ನಾನು
ಅದೇ ಅದೇ ಹೇಳಿದ್ರಿ. ಈಗ ನಾನು ಅಲ್ಲಿ ಕರ್ಕೊಂಡು ಹೋಗೋ ಟೈಮಲ್ಲಿ ಈಗ ಅವ್ರು ಏನ್ ಮಾಡಿದ್ರು ಅಂದ್ರೆ, ಪೊಲೀಸವರು ನನಗೆ ಸ್ಟಾಪ್ ಮಾಡಿ ಹೊಡೆದ್ರು, ಸಮ ಹೊಡೆದ್ರು.
ಸರ್, ಮೀಡಿಯಾದವ್ರನ್ನೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಸರ್ ಅವರು.
ವಿಡಿಯೋ ಇದೆ, ನನ್ ನನ್ನ ವಿಡಿಯೋ ತೋರಿಸ್ತೀನಿ.
ಯಾವ ಪೊಲೀಸ್ ಹೊಡೆದ್ರು?
ಎಸ್ ಪಿ ಮತ್ತೆ
ನಮ್ಮ ಪ್ರತಿನಿಧಿ ಅಣ್ಣಪ್ಪ ಬಾರ್ಕಿ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಈ ಬಗ್ಗೆ ಬನ್ನಿ ನೋಡೋಣ.
ಶಿರೂರು ಗುಡ್ಡ ಕುಸಿತದಲ್ಲಿ ಏನು ಒಂದು ಲಾರಿಯನ್ನ ಸಿಗಾಕೊಂಡಿದೆ ಅಂತೇಳಿ ಕೇರಳ ಮೂಲದವ್ರದ್ದು ಅಂತೇಳಿ ಅವರ ಸಂಬಂಧಿಕರು ಅಂದ್ರೆ ಆ ಲಾರಿಯ ಮಾಲೀಕರು ಅದನ್ನ ಹುಡ್ಕೊಂಡ್ ಬಂದಿದ್ದಾರೆ. ಆದ್ರೆ ಇಲ್ಲಿರುವಂತ ಸ್ಥಳೀಯ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ ಹೇಳಿ ಅವ್ರ ಮಾತ ಆರೋಪವನ್ನು ಮಾಡ್ತಿದ್ದಾರೆ. ಸರ್, ಏನಾಯ್ತು, ಯಾರ್ಯಾರು ಬಂದಿರಿ, ಏನ್ ಹೇಳಿದ್ರಿ?
ಈಗ ಕೇರಳದಿಂದ ಒಬ್ಬರು ರೆಸ್ಕ್ಯೂ ಟೀಮ್ ಬಂದಿದ್ದಾರೆ, ರಂಜಿತ್ ಅಂತೇಳಿ. ಅವರು ಬಂದು ಇದರಲ್ಲಿ ಎಕ್ಸ್ಪರ್ಟು. ಅವರು ಲ್ಯಾಂಡ್ ಸ್ಲೈಡಿಂಗ್ ನಡೆದ್ರೆ ಅದರಿಂದ ಹೆಂಗೆ ಜನಗಳನ್ನ ಎಸ್ಕೇಪ್ ಮಾಡಬೇಕು ಅದೆಲ್ಲ, ಅದರಲ್ಲಿ ಉತ್ತರಾಖಂಡಲ್ಲೆಲ್ಲ ಲ್ಯಾಂಡ್ ಸ್ಲೈಡಿಂಗ್ ಆಗಿದ್ದು ಇವರೇ ಅದರದ್ದು ಹೆಡ್. ಎಕ್ಸ್ಪರ್ಟ್ ಬಂದರೆ ಇವರು ಇವ್ರು ನನ್ನ ಹತ್ರ ಕೇಳ್ತಾ ಇರೋದು, ನನಗೆ ಸುಮಾರು ಹೊಡ್ತಾ ಹೊಡೆದ್ರು.
ಯಾಕೆ
ಹಾಂ, ನಾ ನನಗೆ ನನ್ನ ವಿಡಿಯೋ ಬಿಟ್ಟು ಕೊಡ್ತೀನಿ, ನೀವು ನೋಡ್ರಿ. ಒಬ್ಬ ರೆಸ್ಕ್ಯೂ ಒಬ್ಬ ಬಂದಿದ್ದಾನೆ, ಅವನ ಸರ್ಟಿಫಿಕೇಟ್ ಕೇಳ್ತಾ ಇದೆ ಸ್ಪಾಟಲ್ಲಿ. ಅವ್ನು ಯಾವ್ಯಾವ ಸರ್ಟಿಫಿಕೇಟ್ ಯಾವ್ಯಾವ ಅವಾರ್ಡ್ ಕಿಟ್ ತಗ್ ಸಿಕ್ಕಿದೆ ಅದು ತಗೊಂಡು ಬರ್ಬೇಕಂತೆ ಸರ್ಟಿಫಿಕೇಟ್. ಒಬ್ಬ ನೋಡಿದ್ರೆ ಗೊತ್ತಾಗತ್ತೆ ಅವ ಎಕ್ಸ್ಪರ್ಟ್ ಅಂತೇಳಿ. ಅವ ಬಂದಿದ ಮೇಲೆ ಅವನ ಸರ್ಟಿಫಿಕೇಟ್ ತೋಲ್ಸಿದ ಮೇಲೆ ಒಳಗೆ ಬಿಟ್ಟಿದೆ. ಅದು ಕೇ ಅದು ಕೇಳಿ ನನಗೆ ಹೊಡ್ತಾ ಹೊಡಿತಾ ಇದ್ದಾರೆ, ಸಪೋರ್ಟು ಮಾಡ್ತಾ ಇಲ್ಲ. ಇಲ್ಲಿರುವ ಎಸ್ ಪಿ ಅದ್ರ ಕಿ ಕೆಳಗಡೆ ಇರುವ ಯಾವ್ಯಾವ ರ್ಯಾಂಕಲ್ಲಿ ಇದ್ದಾರೆ ಅವರೆಲ್ಲ ಈ ಅವ್ರಿಗೆ ಹೆಸರು ಬಡಿಬೇಕು, ಬರಬೇಕು.
ಬರ್ಬೇಕು ಇವ್ರು?
ಜೀವ ಪ್ರಶ್ನೆ, ಒಬ್ಬ ಒಬ್ಬ ಬದುಕಿದಾನ ಏನಾಗಿದೆ ಅಂತೇಳಿ ಗೊತ್ತಿಲ್ಲ. ಆದರೆ ನಮಗೆ ಕನ್ಫರ್ಮ್ ಇದೆ, ಮೇ ಬಿ ಬದುಕಿರ್ಬೋದು ಅಂತೇಳಿ. ಸ್ವಿಚ್ ಆಫ್ ಆಗಿದ್ದ ಮೊಬೈಲು ಸ್ವಿಚ್ ಆನ್ ಆಗಿದೆ ಅಂದರೆ ನಮಗೆ ಒಂದು ಇದಿದೆ, ಹೋಪ್ ಇದೆ. ನೀವು ನೋಡ್ರಿ, ಈಗ ಈಗ ನಾವು ಈ ಇಷ್ಟು ಟೈಮ್ ಮಾತಾಡ್ತಾ ಇದ್ದಲ್ಲ, ಹಿಂದ್ಗಡೆ ಯಾವ್ದಾದ್ರು ಒಂದು ಲಾರಿ ಹೋಯ್ತಾ? ಮಣ್ಣಿನ ಲಾರಿ ಹೋಯ್ತಾ? ಮಣ್ಣು ಲಾರಿ ಹೋಗ್ತಾ ಇದ್ರೆ ನೀವು ತಿಳ್ಕೊಳ್ಳಿ, ಮಣ್ಣು ತೆಗಿತಾ ಇದೆ, ಇಲ್ಲ ಅಂದ್ರೆ ಅಲ್ಲಿ ತೆಗಿತಾ ಇಲ್ಲ.
ಮಣ್ಣು ತೆಗಿತಾ ಲಾರಿ ಮುಳುಗೋಗಿದೆ. ಅವರ ಮಾಲೀಕ, ಆ ಲಾರಿಯ ಮಾಲೀಕ ಹೇಳ್ತಾ ಇರೋದು ಏನಂತಂದ್ರೆ, ಇಲ್ಲಿ ಏನು ರೆಸ್ಕ್ಯೂ ಕಾರ್ಯ ನಡೀತಾ ಇದೆ, ಮಣ್ಣು ತೆರವು ಕಾರ್ಯಾಚರಣೆ ನಡೀತಾ ಇದೆ, ಅದು ಸರಿಯಾಗಿ ನಡೀತಾ ಇಲ್ಲ. ಜೊತೆಗೆ ಕೇರಳದಿಂದ ಬಂದಂತ ಎಕ್ಸ್ಪರ್ಟ್ಗಳನ್ನು ಕೂಡ ಅವರ ಮಾತುಗಳನ್ನ ಕೇಳ್ತಾ ಇಲ್ಲ, ಈಗೋ ಪ್ರಶ್ನೆಯನ್ನ ಮಾಡಿಕೊಂಡು ಅವ್ರನ್ನ ಒಳಗ್ ಬಿಡ್ತಿಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಇನ್ನು ಲಾರಿಯ ಮಾಲೀಕರೇನಿದ್ದಾರೆ ಅವರ ಚಾಲಕ ತಪ್ಪಿಸ್ಕೊಂಡಿದ್ದಾನೆ, ಇಲ್ಲಿ ಕೊಚ್ಚಿ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ. ಅದರಲ್ಲಿ ಈಗ ಅವರು ಬಂದು ನೊಂದು ಹೇಳ್ತಾ ಇರುವಂಥದ್ದು, ಗುಡ್ಡದಲ್ಲಿ ಕೊಚ್ಚಿಕೊಂಡು ಹೋದಂತ ಕುಟುಂಬಸ್ಥರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇನ್ನಾದ್ರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ತ್ವರಿತಗತಿಯಲ್ಲಿ ಕಾಮಗಾರಿಯನ್ನ ಮಾಡುವಂತ ಅವಶ್ಯಕತೆ ಇದೆ. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬರ್ಕಿ, ಟಿವಿ ನೈನ್, ಉತ್ತರ ಕನ್ನಡ.